ನಮಸ್ಕಾರ ರೀ ಅಣ್ಣವ್ರೆ.
ನಮಸ್ಕಾರ ರೀ.
ಈಗ ನೀವು ಈಗ ನಿಮ್ಮ ಹೆಸರು ಮತ್ತು ನಿಮ್ಮ ಊರು ಮತ್ತು ನಿಮ್ಮ ಫೋನ್ ನಂಬರ, ಜಿಲ್ಲಾ, ತಾಲೂಕು ಯಾವ್ದು ಹೇಳ್ರಿ. ಯಾವ ಅಣ್ಣ ನಿಮ್ಮದು?
ನಮ್ಮದು ಗುಂದಿಗಿ.
ನಿಮ್ಮ ಊರ ಮತ್ತು ಇದು ಅಡ್ಡ ಹೆಸರು ಎಲ್ಲ ಹೇಳ್ರಿ.
ಶಿವಶರಣ ಬಿರಾದಾರ ರೀ.
ಶಿವಶರಣ ಬಿರಾದರ, ಊರು ಗುಂದಿಗಿರಿ, ತಾಲೂಕು ರೀ?
ಊರು ಗುಂದಿಗಿ, ತಾಲೂಕು ಆಲ್ಮೇಲ.
ಆಲ್ಮೇಲ್ ರೀ.
ಹ್ಞೂ.
ಆನಂತರ ಜಿಲ್ಲಾ ವಿಜಯಪುರ.
ಬಿಜಾಪುರ.
ಇನ್ನು ಈಗ ಈ ನಿಂಬೆ ಗಿಡ ಹಚ್ಚಿ ಎಷ್ಟು ವರ್ಷ ಆಯ್ತು ರೀ?
ಈಗ ಐದಾರು 7 ವರ್ಷ ಆಯಿತು.
7 ವರ್ಷ ಆಯಿತು.
ಹ್ಞೂ, 6-7 ವರ್ಷ.
ಈಗ ನೀವು ಪ್ರತಿ ವರ್ಷವೂ ಇದಕ್ಕೆ ತಿಪ್ಪಿ ಕವತ ಅದೆಲ್ಲ ಹಾಕ್ತೀರಿ.
ಹ್ಞೂ, ಹಾಕ್ತೀವಿ ರೀ.
ಈ ವರ್ಷ ಈಗ ಹೂವು ಹಿಡಿಯೋದಕ್ಕೆ ಮುಂಚೆ ಯಾವ್ಯಾವ ಸ್ಪ್ರೇ ಮಾಡಿರಿ ನೀವು?
ನಾವೇನು ಸುಮ್ಮ ಸಾದಾ ಅವು ಹೊಡೆದೀವಿ ರೀ ಸರ್, ಅಂಥ ಪರಿ ಏನು ಇದು ಮಾಡಿಲ್ಲ.
ಈಗ ಇಲ್ಲ ನಮ್ಮ ಯಾವರೇ ಈಗ ಮಲ್ಟಿಪ್ಲೇಯರ್ ಇದು ಕಂಪ್ನಿದು ಮಲ್ಟಿಪ್ಲೇಯರ್ ಹಾಕಿರಿ, ಸ್ಟಿಮ್ ಗೋಲ್ಡ್ ಹೊಡೆದಿರಿ.
ಹ್ಞೂ, ಅವು ಹೊಡೆದು ಬೆಸ್ಟ್ ಬಂದವೆ ರೀ ಅವು. ಹ್ಞೂ, ಹೊಡೆದೀವಿ ರೀ.
ಹಾಂ, ಹೊಡೆದಿದ್ದ ಬಳಿಕ ನಿಮ್ಗೆ ಏನು ಅನ್ಸ್ಯದ?
ಬೆಸ್ಟ್ ಆಗ್ಯಾವ ಕಾಯಿ.
ಈ ವರ್ಷನಕ್ಕಿಂತ ಎಣ್ಣೆ ಹೊಡಿತಿದ್ರಲ್ಲ ನೀವು ಹೂವಿನ ಸಂಬಂಧ, ಈ ವರ್ಷಿಗೆ ಹೋದ ವರ್ಷಿಗೆ ಏನು ಫರಕ್ ಅದ?
ಹಾಂ ಹಾಂ ಏ ಫರಕ್ ಐತ್ರಿ ವರ್ಷ.
ಈ ವರ್ಷಿನ ಫರಕ್ ಅದ ರೀ.
ಹ್ಞೂ
ಈಗ ಈಗ ಈ ಕೆಲವೊಂದು ನಾವು ಈಗ ಯೂಟ್ಯೂಬ್ನ್ಯಾಗ ಅದು ರೈತರು ನಿಮ್ಮ ಎಲ್ಲ ವಿಡಿಯೋ ಮಾಡೋದ್ ಬಳಕ ನೋಡ್ತಿರ್ತಾರೆ.
ಹ್ಞೂ.
ನೋಡೋದ್ ಬಳಕ ನೀವು ಎಲ್ಲ ರೈತರಿಗೆ, ಸುತ್ತಮುತ್ತಲ ರೈತರು ನಿಮ್ಗೆ ಫೋನ್ ಹಚ್ತಿರ್ತಾರೆ, ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಇದು ಯೂಸ್ ಮಾಡಿದ್ರೆ ಚಲೋ ಆತು ಅಂತೀರೋ ಏನು?
ಹಾಂ, ಏ ಚಲೋ ಆತದ ಇರ್ತೀವಲ್ಲ ರೀ, ಹೇಳ್ತೀವಿ ರೀ.
ಹಾಂ ರೀ.
ಈಗ ಇಬ್ಬರು ಮೂರು ಮಂದಿ ಹೇಳೀನಿ ನಾನೇ.
ಈಗ ಈಗ ಮಡ್ಡಿ ಹಾಂ ಹಾಂ ರೀ.
ಈಗ ಹೋಗಿ ತಂದಿರ್ಬೇಕು ಅವ್ರು ಬಹುತೇಕ.
ಆಯಿತು. ಈಗ ನಾವೀಗ ಈಗ ರೈತರಿಗೆ ನಮಗೆ ಕಾಂಟ್ಯಾಕ್ಟ್ ಮಾಡೋದ ಹಲವಾರು ಮಂದಿ ಕಾಂಟ್ಯಾಕ್ಟ್ ಮಾಡ್ತಿರ್ತಾರೆ.
ಹೇಳಿರಿ ಅವ್ರಿಗೆ.
ಯಾಕಂದ್ರೆ ನಿಮ್ಮ ಹೊಲದ ವಿಡಿಯೋದಾಗ ನಿಮ್ಮದೇ ಫೋಟೋ ಹಾಕಿ ನಿಮ್ಮದೇ ಫೋನ್ ನಂಬರ್ ಹಾಕಿ ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿದ್ರಂದ್ರೆ ಫೋನ್ ನಂಬರ್ ಬೇಕಾಗ್ತದೆ.
ಹ್ಞೂ. ಹಾಂ ಹಾಂ ಹಾಂ.
ಈಗ ನೀವು ರೈತರಿಗೆ ಫೋನ್ ನಂಬರ್ ಬೇಕಂತ ನಿಮ್ಮ ಫೋನ್ ನಂಬರ್ ಹೇಳ್ರಿ.
ಫೋನ್ ನಂಬರ್ ಇದು ಆದಲ್ಲ ರೀ, ಫೋನ್ ನಂಬರ್ ನಿಂಬಲ್ಲಿ ಯಾಕೆ?
ನೀವು ಹೇಳ್ಬೇಕಿದ್ರಾಗ ವಿಡಿಯೋದಾಗ ರೀ.
ಇಲ್ಲ, ಫೋನ್ ನಂಬರ್ ನಮ್ಗೆ ಬರಲ್ಲ ರೀ, ಹೆಚ್ಚು ಕಮ್ಮಿ ಆಗ್ತಾವೆ ನಂಬರ್ಗಳೊಳಗೇನು.
ನಿಮ್ಮ ನಂಬರ್ ಬೆಪಟ್ಟಿಲ್ಲ ರೀ?
ಭಯಪಟ್ಟಿಲ್ಲ ರೀ ಇದ್ರದ್ದು.
ನೋಡಿರಿ, ತೆಗೆದು ನೋಡಿರಿ ನಿಮ್ಮ ನಂಬರ್.
ನಮ್ಮ ಇದ್ರ ನಂಬರ್ ಹೇಳಿ ದಮ್ ಹೇಳಿ.
ಹಾಂ ರೀ, ಹೇಳ್ರಿ ಜರ.
ಈ ನಂಬರ್ ಖಾಯಂ ಮನ್ಯಾಗ ಇರ್ತದೆ.
ಹ್ಞೂ, ಹೇಳ್ರಿ ಒಂದು ಯಾವ್ದು ರೀ.
87 ರೀ,
87
87 92
92
67 67 37.
67 67 37. ರೈತ ಬಾಂಧವರೇ, ಇವರು ಈಗ ನಾವು ಈಗ ಗುಂದಿಗಿ ಗ್ರಾಮದ ಯಾರು ರೀ? ಶಿವಶರಣ ಬಿರಾದಾರಲ್ಲ ರೀ?
ಹಾಂ, ಶಿವಶರಣ ಬರ್ರಿ.
ಶಿವಶರಣ ಬಿರಾದಾರ್ ಇವ್ರು ಹೊಲಕ್ಕೆ ಬಂದೀವು. ಇವರು 100 ನಿಂಬೆ ಗಿಡ ಅದಾವ. ನಾವು ಒಂದು ತಿಂಗಳ ಇವ್ರ ಅಣ್ಣಾರ್ದು ಇವ್ರ ಪ್ಲಾಟ್ ವಿಸಿಟಿಗೆ ಬಂದಿದ್ದೆವು.
ಹ್ಞೂ
ವಿಸಿಟಿಗೆ ಬಂದ ಟೈಮ್ನಾಗ ಇವ್ರು ಆಲ್ರೆಡಿ ತಿಪ್ಪಿ ಖಾತಾ ಹಾಕಿ ಏನೇನೋ ಬಡ್ಡಿಗೆ ಅದು ಏರಿಸಿಬಿಟ್ಟಿದ್ರು. ಈಗ ನೋಡಿ, ನಾವು ಈಗ ಎಲ್ಲರಿಗೂ ಈಗ ಆ ಕ್ರಿಮಿನಾಶಕ ಜೊತೆಗೆ M45 ಮತ್ತು ಸ್ಟಿಮ್ ಗೋಲ್ಡ ಮಲ್ಟಿಪ್ಲೇಯರ್ ಎಲ್ಲ ಕಲಸಿ ಮಿಕ್ಸ್ ಮಾಡಿ ಹೊಡೀರಿ, ಸ್ಪ್ರೇ ಮಾಡಿರಿ, ಚಲೋ ಆಗ್ತದೆ ಅಂತ ಹೇಳಿದ್ದೆವು. ಆಲ್ರೆಡಿ ಈಗ ಅವ್ರು ಸ್ಪ್ರೇ ಮಾಡಿ ಒಂದು ತಿಂಗಳು ಐತ್ಯಾಕ್ರಿ?
ಹ್ಞೂ, ತಿಂಗಳಾಯ್ತು ರೀ.
ಒಂದು ತಿಂಗಳು ಆಗ್ಯದ. ಈಗ ವರ್ಷ ಅವರು ಹೂವಿಂದು ಔಷಧ ಹೊಡಿತಿದ್ರು, ಈ ಥರ ಹೂ ಬಿಟ್ಟಿಲ್ಲ ಅಂತ ಹೇಳ್ಯಾರ ಅವ್ರೀಗ. ಈ ವರ್ಷ ಅವ್ರು ಅಗ್ದಿ ಭಾಳ ಖುಷಿ ಆದ್ರೆ ಹೆಂಗಂದ್ರೆ, ಈಗ ನೋಡಿರಿ ನೀವೀಗ ಈಗ ತಳಗೆ ನೋಡಿರಿ, ಈ ಹೂವು ಈಗ ಹೆಂಗೆ ಬಿಟ್ಟದಂದ್ರೆ ಎಲ್ಲರೂ ಇವ್ರ ಹೊಲಕ್ಕೆ ಬಂದು ನೋಡ್ಬೇಕು ನೀವು.
ಬಿಟ್ಟಿಲ್ಲ ರೀ.
ಇದೇ ಆಲ್ಮೇಲ್ ತಾಲೂಕಿನ ಗುಂದಿಗಿ ಗ್ರಾಮ, ವಿಜಯಪುರ ಜಿಲ್ಲಾ.
ಒಂದೊಂದು ಗೊಲ್ಯಾಕ 5 6 5 6 5
ನೋಡ್ರಿ ಅದು ಯಾವ ಥರ ಅದ ನೀವು.
ಎಲ್ಲರೂ ಈಗ ಈಗ ನೋಡ್ರಿ, ತಪ್ಪಲ ತಳಗೆ ನೋಡ್ರಿ, ಹಿಟ್ಟು ಚೆಲ್ದಂಗೆ ಹೆಂಗೆ ಆಗ್ಯದ ನೋಡ್ರಿ ಅದು ಹೂವಿಂದ ಮ್ಯಾಗಿಂದ ನೋಡ್ರಿ. ಒಂದೇ ಗಿಡ ಅಂತಲ್ಲ, ಎಲ್ಲ ಗಿಡಕ್ಕೂ. ಶಿವಶರಣ ಬಿರಾದರ್ ಗುಂದಿಗೆ ಅವ್ರ ಹೊಲ ಇದು. ಇಲ್ಲೇ ಆಲ್ಮೇಲಿಂದ ಎಲ್ಲ ಕೂಡ 5 ಕಿಲೋಮೀಟ್ರ, ಊರ್ಲಿಂದ 1 ಕಿಲೋಮೀಟ್ರ್ ಅದ. ನೋಡ್ರಿ ಯಾವ ಥರ ಇದೆ ಹೂವು ನೋಡಿ, ಬಂದು ನೋಡ್ಬೋದು ನೀವು. ಸರ್ಕಾರಿ ಗೊಬ್ಬರ ಯಾವುದೋ ಬಳಸಿಲ್ಲ, ತಿಪ್ಪಿ ಖಾತಾ ಹಾಕ್ಯಾರ, ಸ್ಟೀಮ್ ಗೋಲ್ಡ್ ಬಳಸ್ಯಾರ, ಮಲ್ಟಿಪ್ಲೇಯರ್ ಬಳಸ್ಯಾರ, ಮತ್ತು ಇದ್ರ ಜೊತೆ ಕ್ರಿಮಿನಾಶಕ M45 ಹಾಕೊಂಡಾರ. ಹೂವು ಏನು ಇದು ದ್ರಾಕ್ಷಿ ಗೊನಿ ಬಂದಂಗೆ ಬಂದದ. ನೀವು ನಿಜವಾಗೆಲ್ಲ ಪ್ರತ್ಯಕ್ಷ ಬಂದು ನೋಡ್ಬೋದು ನೀವು. ಶಿವಶರಣ ಬಿರಾದರ್ ಗುಂದಿಗಿ ಇವ್ರ ತೋಟ ಇದು. ಇದು ದೇವ್ರನಾದಿಗಿ ರೋಡಿಗೆ ಬರ್ತದೆ ಮುಂದೆ ಗುಂದಿಗಿಲ್ಲಿಂದ ಆಲ್ಮೇಲಿಂದ 5 ಕಿಲೋಮೀಟರ್. ಪ್ರತಿ ಗಿಡಕ್ಕೂ ಯಾವ ಥರ ಅದ ನೋಡಿ ಇದು. ಎಲ್ಲ ಕಾಳು ಕುಂದ್ರಾಕತ್ತದ, ಮ್ಯಾಗಿನ ಸೊಪ್ಪಿ ಎಲ್ಲ ಉದುರಿ ಬೀಳಕತ್ತದ ನೋಡಿರಿ ಹೆಂಗೆ ಎವರ್ ಗ್ರೀನ್ ಇದೆ ಹೂವು.
ಈಗ 2, 3, 4 ದೇಶ ಭಯಂಕರ ಐತ್ರಿ ನಾ.
ನನಗೆ ವಿಸ್ಮಯ ಆಗ್ಯದ. ನಾನು 100ಕ್ಕೆ 100ರಷ್ಟು ಮಾಡ್ತೀನಿ ಅಂದ್ರು ನನ್ನ ಹೊಲ್ದಾಗ ಈ ಥರ ಹೂವಿಲ್ಲ. ಇವ್ರಿಗೆ ಎಲ್ಲನೇ ನೀನೇ ತೊಗೊಂಬರಪ್ಪ, ನನಗೆ ಗೊತ್ತಾಗಲ್ಲ ಅಂತ ಹೇಳ್ಯಾರ, ನಾನೇ ತಂದು ಕೊಟ್ಟೀನಿ ಇವ್ರಿಗೆ.
ಇಲ್ಲ, ಅದು ನಾವು ಅದು ಎದಕ್ಕೂ ನೋಡಂಗಿಲ್ಲ ರೀ.
ನೋಡ್ರಿ ಯಾವ ಥರ ಬಿದ್ದು ನೋಡ್ರಿ, ತಳಗೆ ನೋಡ್ರಿ ಅದು ಯಾವ ಥರ ಯಾರು ಹೊಲ್ದಾಗ ನಿಮ್ಮ ಹೊಲ್ದಾಗ ಬಿದ್ದದ ನೋಡ್ರಿ. ಇದು ಮಲ್ಟಿಪ್ಲೇಯರ, ತಿಪ್ಪಿ ಗೊಬ್ಬರ, ಸ್ಟೀಮ್ ಗೋಲ್ಡ, ಕ್ರಿಮಿನಾಶಕ, M45. ಭಾಳ ಖುಷಿ ಅದಾರ ಅವ್ರೀಗ. ಹೇಳ್ಬೇಕಂದ್ರೆ ಅವ್ರು ಮಾತಾಡೋಕೆ ಸುದಕ್ಕೆ ಏನು ಮಾಡ್ತೇವೆ ಮಾರ್ರೆ, ನೀನೇ ಮಾಡ್ಕೊಂಡ್ರೆ ಅವ್ರು, ಆದ್ರೂ ನಾನೇ ಮಾಡ್ಕೊಂಡಿನಿ. ಪ್ರತಿ ಪ್ರತಿ ಗಿಡಕ್ಕೂ ಪೂರಾ ಹಿಟ್ಟು ಚಂದಂಗೆ ತಳಗ ಬೆಳಾಗ. ಕಾಂಟ್ಯಾಕ್ಟ್ ಮಾಡ್ಬಾರ್ದು, ಅವ್ರ ನಂಬರು ಇದ್ರಾಗ ಅದ.
ಇವೆಲ್ಲ ಭಾಳ ಸಣ್ಣ ಇದ್ದು ನೋಡ್ರಿ ಕಾಯಿ ಎಣ್ಣೆ ಹೊಡ್ಯೋ ಮುಂದೆ.
ಹಾಂ ಹಾಂ ರೀ,
ಇವು ಅಗದಿ ಹುಂಚಿ ಕಂಪ್ಲೇಟ್ ಇದ್ದು ಈ ನಮ್ನಾಗ್ಯಾವ.
ಫಸ್ಟ್ ಕ್ಲಾಸ್ ಅದ ನೋಡ್ರಿ. ಪೂರ ಪೂರಾ ಪ್ರತಿ ಗಿಡಕ್ಕೂ, ಪ್ರತಿ ಯಾವುದೇ ಒಂದೇ ಸೈಡ್ ಇಲ್ಲ, ಒಂದೇ ಕಡೆನೂ ಇಲ್ಲ, ಎಲ್ಲ ಗಿಡಗಳಿಗೆ ಹೀಗೆ ಬಂದದ. ಈಗ ನೋಡ್ರಿ ಮತ್ತೊಂದು ಗಿಡಕ್ಕೆ ನೋಡ್ರಿ. ನನ್ನ ನಂಬರ್ ಅದ, ನಾನು ನಾಗೇಶ್ Her ಅಂತೇಳಿ, ಮದ್ರಿ ನಮ್ಮದು. ನಾವೀಗ ಒಂದು 250 ಫಡ ಮೇಂಟೈನ್ ಮಾಡ್ತೀವಿ ಈಗ. ಇಂಡಿ ತಾಲೂಕು, ಚಡಚಣ ತಾಲೂಕು, ಸಿಂದಗಿ, ಆಲ್ಮೇಲ, ಜೇವರ್ಗಿ, ಅಫ್ಜಲ್ಪುರ, ದೇವ್ರಹಿಪ್ಪರಗಿ ಎಲ್ಲ ತಾಲೂಕಿನಲ್ಲಿ ಸೇರಿ 250 ನಿಂಬೆ ಗಿಡ ಅದ, ಫಳ ಅದಾವ. ಯಾರಾದ್ರೂ ನಿಮ್ಗೆ ಏನಾರೇ ನೋಡ್ಬೇಕಾದ್ರೆ ಬಂದು ನೋಡ್ಬೋದು ಗುಂದಿಗೆಯವ್ರದ್ದು. ನನ್ನ ನಂಬರ 8310731424. ನೋಡಿ ಯಾವ ಥರ ಇದೆ. ನಮಸ್ಕಾರ.